ಯಾರು ಇನ್ನೂ ಕೂಡ ಬಂದಿಲ್ಲ, ಬರ್ತಾರೆ, ತಡ್ಕೋಬೋದು. ಸ್ಟಾರ್ಟ್. ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ಲೈವ್ ಬಂದಕ್ಕೆ ಕಾರಣ ಏನಪ್ಪ ಅಂದ್ರೆ, ಎಲ್ಲರೂ ಕೂಡ ತಮ್ನೇಲ್ ನೋಡಿರುವ ಹಾಗೆ ಒಂದೇ ಕ್ಲಿಕ್ಕಲ್ಲೇ 5 ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಮಾಡ್ಕೋಬೋದು. ಇದು ಕೂಡ ಜೆನ್ಯೂನ್ ಆಗಿ ಮತ್ತು ಟ್ರೂ, ಇದು ನಿಜವಾಗ್ಲೂ ಕೂಡ ಇನ್ಕ್ರೀಸ್ ಮಾಡ್ಕೋಬೋದು. ಆದರೆ ಯಾವ ರೀತಿಯಾಗಿ ಕೂಡ ಏನಪ್ಪ ಮೋಸ ಅಂತೂ ಇಲ್ಲ. ಇದು ನಿಜವಾಗ್ಲೂ ಇದು ಪೇಯ್ಡ್ ಪ್ರಮೋಷನ್ ಅಲ್ಲ, ಫ್ರೀ ಪ್ರಮೋಷನ್ ನಾನೇ ಮಾಡ್ತಾಯಿದ್ದೀನಿ. ಏನು ಮಾಡಬೇಕು ಅಂದರೆ, ಇದಕ್ಕೆ ಕೆಲವೊಂದಿಷ್ಟು ರೂಲ್ಸ್ಗಳನ್ನು ಕೊಟ್ಟಿದ್ದೀನಿ. ಏನಪ್ಪ ರೂಲ್ಸ್ ಅಂದ್ರೆ, ನೀವು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು, ಲೈಕ್ ಮಾಡಬೇಕು, ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಬೇಕು. ಒಂದಾ ಇದು ಒಂದು ಏನಪ್ಪ, ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು ಮತ್ತು ಒಂದು ಲೈಕ್ ಕೊಡಬೇಕು, ಒಂದು ಕಮೆಂಟ್ ಮಾಡಿಕೊಂಡು ಅದು ಸ್ಕ್ರೀನ್ಶಾಟ್ ತಗೊಳ್ಬೇಕು. ಸ್ಕ್ರೀನ್ಶಾಟ್ ತಗೊಂಡು ಇನ್ನೊಂದು ಚಾನಲ್ ಇದೆ, ಅದನ್ನು ಇದೇ ಒಂದು ಚಾನಲಲ್ಲಿ ಪೋಸ್ಟ್ ಹಾಕಿದ್ದೀನಿ ನಾನು. ಫಸ್ಟಲ್ಲಿ ರೀಸೆಂಟಾಗಿ ಅಪ್ಲೋಡ್ ಮಾಡಿದ್ದೀನಿ, ಇವತ್ತೇ ಅಪ್ಲೋಡ್ ಮಾಡಿದ್ದೀನಿ. ಅದು ಈ ಈ ಈ ವಿಡಿಯೋ ನೋಡಿದ್ದೀರಲ್ಲ, ಈ ಲೈವಿಗೆ ಬಂದಿರಲ್ಲ, ಈ ತಮ್ನೆಲ್ಲ ಇದೇ ತಮ್ನೆಲ್ನ ಪೋಸ್ಟ್ ಹಾಕಿದ್ದೀನಿ. ಆ ಒಂದು ವಿಡಿಯೋನೂ ಕೂಡ ನೋಡಿ, ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಅಲ್ಲಿ ಒಂದು ಕಮೆಂಟ್ ಮಾಡಿ, ಆ ಒಂದು ಸ್ಕ್ರೀನ್ಶಾಟ್ ತಗೊಂಡು ನಾನು ಹೇಳುವ ನಂಬರ್ಗೆ 6363909668 ಈ ನಂಬರಿಗೆ ನೀವು ಏನು ಮಾಡಬೇಕು, ಆ ಒಂದು ಎರಡು ಸ್ಕ್ರೀನ್ಶಾಟ್ನ ಶೇರ್ ಮಾಡಬೇಕು. ಶೇರ್ ಮಾಡಿದರೆ ನಾನು ನೋಡ್ತೀನಿ. ನೋಡಿದ ನಂತರ ನೀವು ನಿಮ್ಮ ಒಂದು ಚಾನಲ್ನ ಅಲ್ಲಿ ಮೆಸೇಜ್ ಮಾಡಬೇಕು, DM ಮಾಡಬೇಕು. ಮೆಸೇಜ್ ಮಾಡಿದ ನಂತರ ನಾನು ನಿಮ್ಮೊಂದು ಚಾನಲ್ ಲಿಂಕ್ನ ತೆಗೆದುಬಿಟ್ಟು ನಿಮಗೆ ಪ್ರಮೋಷನ್ನ ಮಾಡ್ತೀನಿ. ಏನೇನಪ್ಪ ಪ್ರಮೋಷನ್, ಅದರಿಂದ ನಾ ಮಾಡುವ ಪ್ರಮೋಷನ್ ಅಂದರೆ ನಿಮಗೆ ಬೆನಿಫಿಟ್ಸ್ ಏನು ಅಂತಂದರೆ, ನೋಡಿ, 5 ಸಬ್ಸ್ಕ್ರೈಬರ್ಸ್ ಫಿಕ್ಸ್. ನಾನು ಬರೇ 5 ಸಬ್ಸ್ಕ್ರೈಬರ್ಸ್ ಅಂತ ಕೊಡ್ತಾಯಿಲ್ಲ, ಅದು 100 ಸಬ್ಸ್ಕ್ರೈಬರ್ಸ್ ಆದರೂ ಇನ್ಕ್ರೀಸ್ ಆಗ್ಬೋದು, 200 ಸಬ್ಸ್ಕ್ರೈಬ್ ಆದರೂ ಇನ್ಕ್ರೀಸ್ ಆಗ್ಬೋದು. ನಾನು ಕಡಿಮೆ ಅಂದರೂ ಕೂಡ ಒಂದೊಂದು ಚಾನಲ್ ಮತ್ತು ಒಂದೊಂದು ಚಾನಲ್ಗೆ ಆಗಲಿಲ್ಲ ಅಂದರೂ ಕೂಡ, ಕಡಿಮೆ ಅಂದರೂ ಕೂಡ 5 ಸಬ್ಸ್ಕ್ರೈಬ್ ಆದರೂ ಕೂಡ ಇನ್ಕ್ರೀಸ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕಡಿಮೆ ಅಂದರೂ ಕೂಡ 5 ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ, ಓಕೆನಾ? ಅದಕ್ಕಾಗಿ ಎಲ್ಲರೂ ಕೂಡ ಬೇಗ ಬೇಗನೆ ಈ ಒಂದು ಮಾಡಿ. ಏನಪ್ಪ ಮಾಡಬೇಕು ಅಂತಂದರೆ, ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಬೇಕು. ಈ ಒಂದು ಸ್ಕ್ರೀನ್ಶಾಟ್ನ ತೆಗೆದುಕೊಂಡು ಮತ್ತು ಇನ್ನೊಂದು ಇದೇ ಒಂದು ಚಾನಲಲ್ಲೇ ನಾನು ಪೋಸ್ಟ್ ಹಾಕಿದ್ದೀನಿ. ಯಾವುದಂದರೆ ಇವತ್ತೇ ಪೋಸ್ಟ್ ಹಾಕಿದ್ದೀನಿ. ಏನಂದರೆ ಈಗ ಈ ಒಂದು ಲೈವ್ಗೆ ಬಂದ್ರಲ್ವಾ, ಇದಕ್ಕೆ ತಮ್ನೇಲ್ ಹಾಕಿದ್ದೀನಲ್ವಾ, ಇದೇ ಒಂದು ತಮ್ನೇಲ್ನ ನಾನು ಪೋಸ್ಟ್ ಹಾಕಿದ್ದೇನೆ. ಅಲ್ಲಿ ಮೇಲ್ಗಡೆ ಲಿಂಕ್ ಹಾಕಿದ್ದೇನೆ, ಓಕೆನಾ? ಲಿಂಕಲ್ಲಿ ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು DJMBK ಅಂತ ಇದೆ ಅಲ್ಲಿ, ಅದರಲ್ಲೂ ಆ ಒಂದು ಚಾನಲಲ್ಲೂ ಕೂಡ ನಾನು ಉಪಯುಕ್ತವಾದ ಮಾಹಿತಿನ ಕೊಡ್ತಾ ಇರ್ತೀನಿ, ಓಕೆನಾ? ಅದಕ್ಕಾಗಿ ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಅದಕ್ಕೂ ಕೂಡ ಒಂದು ಲೈಕ್ ಕೊಟ್ಟು ಅಲ್ಲಿಯೂ ಕೂಡ ಒಂದೇ ಒಂದೇ ಒಂದು ಕ್ಲಿಕ್ಕಲ್ಲಿ ನಾವು 5 ಸಬ್ಸ್ಕ್ರೈಬರ್ಸ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋನ ನೋಡಿ, ಆ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಒಂದು ಕಮೆಂಟ್ ಏನಪ್ಪ ಇಷ್ಟೇ ಮಾಡಬೇಕು ನೀವು, ನಿಮಗೆ ಏನು ಬೇಕು ನಿಮ್ಮ ಒಂದು ಚಾನಲ್ನ ನಾನು ಪ್ರಮೋಷನ್ ಮಾಡ್ತೀನಿ. ಯಾವ ರೀತಿ ಪ್ರಮೋಷನ್ ಮಾಡ್ತೀನಿ ಅಂದರೆ ನನ್ನ ಒಂದು ಕಾಂಟ್ಯಾಕ್ಟಲ್ಲಿ ಯಾರಿದ್ದಾರೆ ಎಲ್ರಿಗೂ ಕೂಡ ಶೇರ್ ಮಾಡ್ತೀನಿ. ಇಲ್ಲ ಇಲ್ಲ ಊರು. ಹಾಗೆ ಇದು ಸ್ವಲ್ಪ ಬೇರೆ ಯಾರೋ ಬಂದಿದ್ದರು, ಇರಲಿ. ನೋಡಿ ಸ್ನೇಹಿತರೆ, ನಾನು ಪ್ರಮೋಷನ್ ಮಾಡ್ತಾಯಿದ್ದೀನಿ. ಏನಪ್ಪ ಎಲ್ಲಿಗಿದ್ವಿ ನಾವು ಈಗ? ಮರಳಿ ಮರಳಿ ಹೇಳ್ತೀನಿ, ನೀವು ನಿಮ್ಮ ಒಂದು ಚಾನಲ್ನ ಪ್ರಮೋಷನ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತಂದ್ರೆ, ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಮಾಡಿಬಿಟ್ಟು, ಒಂದು ಇದು ಒಂದನೇ ರೂಲ್ ಆಗಿರುತ್ತೆ. ಎರಡನೇ ರೂಲ್ ಬಂದುಬಿಟ್ಟು ಇದೇ ಒಂದು ಚಾನಲಲ್ಲಿ ನಾನು ಒಂದು ಪೋಸ್ಟ್ ಹಾಕಿದ್ದೇನೆ. ಯಾವುದಪ್ಪ ಅಂದರೆ, ಈಗ ಈ ಒಂದು ಲೈವ್ ವಿಡಿಯೋನ ನೋಡಲಿಕ್ಕೆ ಬಂದ್ರಿ ಅಲ್ವಾ, ಈ ಒಂದು ತಮ್ನೇಲ್ ಹಾಕಿದ್ದೀನಲ್ಲ, ಇದೇ ಒಂದು ತಮ್ನೇಲ್ ಸೇಮ್ ಟು ಸೇಮ್ ಒಂದು ಪೋಸ್ಟ್ ಹಾಕಿದ್ದೀನಿ. ಆ ಒಂದು ಪೋಸ್ಟ್ಗೆ ಮೇಲ್ಗಡೆ ಒಂದು ಲಿಂಕ್ ಕೂಡ URL link ಹಾಕಿದ್ದೀನಿ. ಆ ಒಂದು URL ಲಿಂಕ್ನ ಕ್ಲಿಕ್ ಮಾಡಿ. ಇನ್ನೊಂದು ಚಾನಲ್ ಇದೆ DJMBK ಅಂತ, ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಅಲ್ಲಿ ಒಂದೇ ಕ್ಲಿಕ್ಕಲ್ಲಿ 5 ಸಬ್ಸ್ಕ್ರೈಬರ್ಸ್ನ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದಂತ ಒಂದು ವಿಡಿಯೋ ಮಾಡಿದ್ದೇನೆ. ಆ ಒಂದು ವಿಡಿಯೋನು ಕೂಡ ನೋಡಿ ಒಂದು ಲೈಕ್ ಕೊಟ್ಟು ಮತ್ತು ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಏನಪ್ಪ ಒಂದು ಕಮೆಂಟ್ ಮಾಡಿಬಿಟ್ಟು ಇವು ಎರಡು ಸ್ಕ್ರೀನ್ಶಾಟ್ ಏನಪ್ಪ ಈ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮತ್ತು ಲೈಕ್ ಮಾಡಿದ್ದು, ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮತ್ತು ಕಮೆಂಟ್ ಮಾಡಿದ್ದು ಎರಡು ಸ್ಕ್ರೀನ್ಶಾಟ್ನ ನಾನು ಹೇಳುವ ನಂಬರ್ಗೆ ನೀವು ವಾಟ್ಸಪ್ಗೆ ಶೇರ್ ಮಾಡಬೇಕಾಗುತ್ತೆ. ಯಾವುದಪ್ಪ ನಂಬರ್ ಅಂದರೆ 6363909668. ಈ ಒಂದು ನಂಬರ್ಗೆ ನೀವು ವಾಟ್ಸಪ್ಗೆ ಶೇರ್ ಮಾಡಿದರೆ ನಾನು ನೋಡ್ಕೊಂಬಿಟ್ಟು ನಿಮ್ಮ ಒಂದು ಚಾನಲ್ ಲಿಂಕ್ನು ಕೂಡ ಶೇರ್ ಮಾಡಿ ನಾನು ನೋಡಿಬಿಟ್ಟು ಪ್ರಮೋಷನ್ನ ಮಾಡ್ತೀನಿ. ನಿಮಗೆ ಈ ಒಂದು ಪ್ರಮೋಷನ್ಲಿಂತ ಬೆನಿಫಿಟ್ಸ್ ಏನಂದರೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ ಮತ್ತು ವ್ಯೂವರ್ಸ್ ಇನ್ಕ್ರೀಸ್ ಆಗ್ತಾರೆ ಅಂತಲೂ ಕೂಡ ಹೇಳ್ಬೋದು. ಹೇಗಪ್ಪ ಅಂತಂದರೆ ನನ್ನ ಒಂದು ಕಾಂಟ್ಯಾಕ್ಟ್ಸಲ್ಲಿ, ವಾಟ್ಸಪ್ ಕಾಂಟ್ಯಾಕ್ಟ್ಸಲ್ಲಿರುವ ಎಲ್ಲ ಒಂದು ಮೆಂಬರ್ಸ್ಗೆ ನಿಮ್ಮ ಒಂದು ಚಾನಲ್ ವಿಡಿಯೋ ನೀವೊಂದು ನನ್ನ ಒಂದು ಏನಪ್ಪ ವಾಟ್ಸಪ್ಪಿಗೆ ನೀವು ನಿಮ್ಮ ಒಂದು ವಿಡಿಯೋ ಆಗಿರ್ಬೋದು ಅಥವಾ ನಿಮ್ಮ ಒಂದು ಚಾನಲ್ URLನ ಶೇರ್ ಮಾಡಿ. ನಾನು ಆ ಒಂದು ವಿಡಿಯೋ ಅಥವಾ URLನ ನನ್ನ ಒಂದು ಕಾಂಟ್ಯಾಕ್ಟ್ಸಲ್ಲಿರುವ ಎಲ್ರಿಗೂ ಕೂಡ ಶೇರ್ ಮಾಡ್ತೀನಿ ಮತ್ತು ನನ್ನ ಒಂದು ಎಲ್ಲ ಗ್ರೂಪಿಗೂ ಕೂಡ ಹಾಕ್ತೀನಿ. ಅಲ್ಲಿ ನಿಮ್ಮ ಒಂದು ಚಾನಲ್ ಪ್ರಮೋಷನ್ ಆಗ್ತದೆ ಅಂತ ಹೇಳ್ಬೋದು. ಕಡಿಮೆ ಅಂದರೂ ಗ್ಯಾರಂಟಿ ಕೊಡ್ತೀನಿ ಸ್ನೇಹಿತರೆ, ಕಡಿಮೆ ಅಂದರೂ ಕೂಡ 5 ಸಬ್ಸ್ಕ್ರೈಬರ್ಸ್ ಪಕ್ಕ ಅಂದರೆ ಪಕ್ಕನೇ ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾರೆ, ನಾನು ಹೇಳುವ ಈ ಒಂದು ರೂಲ್ಸ್ನ ಫಾಲೋ ಮಾಡಿದರೆ ಮಾತ್ರ. ಎಲ್ರಿಗೂ ಕೂಡ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you for this watching this live video. ಎಲ್ಲರೂ ಕೂಡ ಲೈಕ್ ಕೊಡಿ. ಲೈಕ್ 4 ಜನ ಮಾತ್ರ ನೋಡ್ತಾ ಇದ್ದಾರೆ. ಲೈಕ್ ಕೊಡಿ, ನೋಡೋಣ. ನಾನು ಹೇಳುವ ರೂಲ್ಸ್ನ ಮಾಡಿ ನನ್ನ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ಸ್ನ ಹಾಕಿದರೆ ನಾನು ನಿಮ್ಮೊಂದು ಚಾನಲ್ನ ಪ್ರಮೋಷನ್ ಮಾಡ್ತೀನಿ.